ಭಾರ್ಗವಿ ಎಲ್ ಎಲ್ ಬಿ ನಾಳೆ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ. ಸಂಚಿಕೆ ಶುರುವಿನಲ್ಲಿ ರಿತುನ ಆವತ್ತು ಫೇಕು ಅಬಾರ್ಷನ್ ಮಾಡಿರುವ ಡಾಕ್ಟರ್ ಮನೆಗೇನೆ ಬಂದಿರ್ತಾರೆ. ಅರ್ಜುನ್ ಅಂತ ಕರೆದಿದ ತಕ್ಷಣ ಆಗ ಅರ್ಜುನ್ ಕೂಡ ಬಂದ್ಕೊಂಡು ಡಾಕ್ಟರ್ನ ನೋಡಿ ತುಂಬಾನೇ ಶಾಕ್ ಆಗಿಬಿಟ್ಟು, ಡಾಕ್ಟರ್ ನೀವೇನಿಲ್ಲಿ ಅಂತ ಕೇಳ್ಬಿಡ್ತಾನೆ. ಅದು ಏನಿಲ್ಲ, ನಿಮ್ಮ ತಂಗಿ ರಿತು ಇವಾಗ ಹೇಗಿದ್ದಾರಂತ ಅವ್ರನ್ನ ಹಾಗೆ ಒಂದ್ಸರಿ ನೋಡಿಕೊಂಡು ಒಂದು ಟೆಸ್ಟ್ ರಿಪೋರ್ಟು ಅವರದ್ದು ನನ್ನ ಹತ್ರನೇ ಇತ್ತು, ಅದನ್ನು ನಿಮಗೆ ಕೊಟ್ಟು ಹೋಗೋಣ ಅಂತ ಬಂದೆ ಅಂತ ಡಾಕ್ಟರ್ ಹೇಳಿದ ತಕ್ಷಣ, ಹೋ ಹೌದಾ, ಇರಿ ಹಾಗಾದರೆ ಅವಳನ್ನೇ ಕರಿತೀನಿ ಅಂತ ಹೇಳಿಬಿಟ್ಟು ರಿತುನ ಕರೆದಿದ ತಕ್ಷಣ ಆಗ ಮನೆಯವರೆಲ್ಲರೂ ಕೂಡ ಅಲ್ಲಿಗೇನೆ ಬಂದ್ಬಿಡ್ತಾರೆ. ರಿತು ಮತ್ತು ಬೃಂದ ಮಾತ್ರ ಡಾಕ್ಟರ್ನ ನೋಡಿಕೊಂಡು ತುಂಬಾನೇ ಶಾಕ್ ಆಗಿಬಿಟ್ರೆ, ಈ ಕಡೆ ಅರ್ಜುನ್ ಮಾತ್ರ ಆ ರಿಪೋರ್ಟನ್ನು ನೋಡ್ತಾ ಇರಬೇಕಾದ್ರೆ ಈ ಕಡೆ ರಿತು ಮಾತ್ರ ಹಾಗೆ ಬೃಂದ ನಾಟಕ ಮಾಡೋಕ್ಕೇನೆ ಹೇಳಿರ್ತಾಳೆ. ಸನ್ನೆ ಮಾಡಿದ ತಕ್ಷಣ ರಿತು ಕೆಳಗಡೆ ಪ್ರಜ್ಞೆ ತಪ್ಪಿ ಬಿದ್ದೋಗಿರೋ ಥರ ಬಿದ್ದುಬಿಟ್ಟದಿದ್ರೆ ಎಲ್ಲರೂ ಕೂಡ ತುಂಬಾನೇ ಶಾಕ್ ಆಗ್ಬಿಟ್ಟು, ಅಯ್ಯೋ ನನ್ನ ಮಗಳಿಗೆ ಏನಾಯ್ತು, ರಿತು ರಿತು ಏನಾಯ್ತಮ್ಮ ಅಂತ ಈ ಕಡೆ ಎಲ್ಲರನ್ನೂ ಕೂಡ ರಿತು ಅಮ್ಮ ಅಪ್ಪ ಎಲ್ಲರೂ ಅವಳ ಹತ್ರ ಓಡ್ ಬಂದ್ಕೊಂಡು ಅವಳನ್ನ ಎಬ್ಸಕ್ಕಂತ ಟ್ರೈ ಮಾಡ್ತಾರೆ. ಆಗ ಡಾಕ್ಟರ್ ಮಾತ್ರ ನೋಡಿ ಗಾಬರಿ ಆಗ್ಬೇಡಿ, ನಾನು ಇದೀನಲ್ವಾ, ಏನಾಯ್ತಂತ ನಾನು ನಿಮಗೆ ಚೆಕ್ ಮಾಡಿ ಹೇಳ್ತೀನಿ ರಿತು ಅಂತ ಹೇಳ್ಬಿಟ್ಟು ಹಾಗೆ ಅವಳ ಕೈನ ಪಲ್ಸ್ ರೇಟನ್ನೆಲ್ಲ ಹಾಗೆ ಹಿಡ್ಕೊಂಡ್ಬಿಟ್ಟು, ನೋಡಿ ಗಾಬರಿ ಆಗುವಂಥದ್ದು ಏನೂ ಇಲ್ಲ, ನಮ್ಮ ಮಗಳಿಗೆ ಅವಳು ಆರಾಮಾಗಿಯೇ ಇದ್ದಾಳೆ, ಮೋಸ್ಟ್ಲಿ ಸ್ವಲ್ಪ ಗಾಬರಿ ಆಗಿರಬೇಕು, ಅದಕ್ಕೋಸ್ಕರ ಪ್ರಜ್ಞೆ ತಪ್ಪಿದಾರಂತ ಅನ್ಸುತ್ತೆ, ಒಂದು ಗ್ಲಾಸ್ ನೀರು ತಗೊಬನ್ನಿ ಅಂತ ಹೇಳ್ಬಿಟ್ಟು ಹಾಗೆ ರಿತುಗೆ ಸ್ವಲ್ಪ ನೀರನ್ನೆಲ್ಲ ಕುಡಿಸಿ ಮುಖಕ್ಕೆಲ್ಲ ನೀರು ಹಾಕ್ಬಿಡ್ತಾರೆ. ಇವಾಗ ನೀನು ಚೆನ್ನಾಗಿದ್ಯಾ ತಾನೇ ರಿತು, ಏನಾಗಿಲ್ಲ ಅಲ್ವಾ ಅಂತ ಕೇಳಿದ ತಕ್ಷಣ, ಹಾಂ ಡಾಕ್ಟರ್ ನಾನು ಆರಾಮಾಗಿದ್ದೀನಿ ಅಂತ ರಿತು ಹೇಳ್ಬಿಡ್ತಾಳೆ. ಡಾಕ್ಟರ್ ಏನಾಗಿದೆ ನನ್ನ ತಂಗಿಗೆ, ಅವಳು ಆರಾಮಾಗಿದ್ದಾಳೆ ತಾನೇ ಅಂತ ಈ ಕಡೆ ಅರ್ಜುನ್ ಕೂಡ ಬಂದು ಕೇಳ್ತಿರ್ಬೇಕಾದ್ರೆ, yes she's perfectly all right ಅಂತ ಡಾಕ್ಟರ್ ಹೇಳ್ತಾರೆ. ಅಲ್ಲ ಡಾಕ್ಟರ್, ನೀವಿವಾಗ ಪರ್ಫೆಕ್ಟ್ಲಿ ಆಲ್ ರೈಟ್ ಅಂತ ಹೇಳ್ತಿದ್ದೀರಾ, ಆದರೆ ಅವಳು ಮಾತ್ರ ನಿಮ್ಮನ್ನು ನೋಡಿದ ತಕ್ಷಣನೇ ತಲೆ ತಿರುಗಿ ಬಿದ್ದೋಗ್ಬಿಟ್ಟಿದ್ದಾಳೆ, ಅಂಥದ್ದೇನಾಯಿತು ಅಂತ ಭಾರ್ಗವಿ ಹೇಳ್ತಿರ್ಬೇಕಾದ್ರೆ, ಈ ವಿಷಯನ ನಾನು ನಿಮಗೆ ಹೇಗೆ ಹೇಳಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಅಂತ ಅರ್ಜುನ್ಗೆ ಡಾಕ್ಟರ್ ಹೇಳ್ತಿರ್ಬೇಕಾದ್ರೆ, ಯಾವ ವಿಷಯದ ಬಗ್ಗೆ ಮಾತಾಡ್ತಿದ್ರ ಡಾಕ್ಟರ್ ಅಂತ ಆಗ ಅರ್ಜುನ್ ಕೇಳ್ಬಿಡ್ತಾನೆ. ಅದು ನಿಮ್ಮ ತಂಗಿ ಪ್ರೆಗ್ನೆನ್ಸಿ ವಿಚಾರನ ಅಂತ ಈ ಕಡೆ ಡಾಕ್ಟರ್ ಹೇಳಿದ ತಕ್ಷಣ, ಏನಾಗಿದೆ ಡಾಕ್ಟರ್, ಅದು ಆವತ್ತೇನೆ ಗೊತ್ತಾಗಿದೆಯಲ್ವಾ, ಇನ್ನ ಇವಾಗ ಆ ವಿಷಯದ ಬಗ್ಗೆನೇ ಮಾತಾಡಕ್ಕೆ ಏನಿದೆ ಅಂತ ಅರ್ಜುನ್ ಕೇಳ್ತಿರ್ಬೇಕಾದ್ರೆ, ಇಲ್ಲೇ ನೀವು ತಪ್ಪು ತಿಳ್ಕೊಂಡಿರೋದು, ಆವತ್ತು ನನ್ನಿಂದನೂ ಕೂಡ ಒಂದು ದೊಡ್ಡ ಮಿಸ್ಟೇಕ್ಸೇನೆ ಆಗೋಗಿದೆ ಅಂತ ಡಾಕ್ಟರ್ ಹೇಳಿದ ತಕ್ಷಣ ಆಗ ಈ ಕಡೆ ರಿತು ಮತ್ತೆ ಬೃಂದ ಮಾತ್ರ ತುಂಬಾನೇ ಶಾಕ್ ಆಗ್ಬಿಟ್ಟು ಮುಖ ಮುಖ ನೋಡ್ಕೊಂತಾರೆ. ನಿಮ್ಮಿಂದ ಮಿಸ್ಟೇಕ್ಸ್ ಆಗಿದೆಯಾ, ಏನು ಡಾಕ್ಟರ್ ಅದು, ಏನು ಮಾತಾಡಬೇಕು ಅಂತ ಇದ್ದೀರಾ ಅಂತ ಅರ್ಜುನ್ ಕೇಳ್ತಿರ್ಬೇಕಾದ್ರೆ, ಹೌದು ಆವತ್ತು ನಿಮ್ಮ ತಂಗಿ ಅಸ್ಲಿಗೆ ಪ್ರೆಗ್ನೆಂಟೇ ಆಗಿರಲಿಲ್ಲ ಅಂತ ಡಾಕ್ಟರ್ ಹೇಳಿದ ತಕ್ಷಣ ಆಗ ಎಲ್ಲರೂ ಕೂಡ ತುಂಬಾನೇ ಶಾಕ್ ಆಗಿಬಿಡ್ತಾರೆ. ಅರ್ಜುನ್ ಮಾತ್ರ ತುಂಬಾನೇ ಶಾಕ್ ಆಗಿ, ಡಾಕ್ಟರ್ ಏನು ಹೇಳ್ತಿದ್ದೀರಾ, ತಮಾಷೆ ಮಾಡ್ತಿಲ್ಲ ತಾನೇ ನೀವು ಅಂತ ಡಾಕ್ಟರ್ ಹೇಳ್ತಿರ್ಬೇಕಾದ್ರೆ, ಇಲ್ಲೇನೆ ನೀವು ಮಿಸ್ಟೇಕ್ ಮಾಡ್ಕೊಂಡಿರೋದು, ಆವತ್ತು ನಂದಿಂದನೂ ಕೂಡ ಮಿಸ್ಟೇಕ್ಸ್ ಆಗ ಆಗೋಗಿತ್ತು, ಈ ವಿಷಯದಲ್ಲಿ ಯಾರಾದ್ರೂ ಕೂಡ ತಮಾಷೆ ಮಾಡ್ತಾರಾ ನೋಡಿ, ಅಸ್ಲಿಗೆ ಆವತ್ತು ನಿಮ್ಮ ತಂಗಿನ ನೀವು ಕರ್ಕೊಂಡು ಆಸ್ಪತ್ರೆಗೆ ಬಂದವಾಗ ಅವರು ಪ್ರೆಗ್ನೆಂಟೇ ಆಗಿರಲಿಲ್ಲ, ಆದರೆ ಮನೆಯವ್ರನ್ನೆಲ್ಲ ನಂಬಿಸೋಕೆ ನಿಮ್ಮನ್ನು ನಂಬಿಸೋಕ್ಕೋಸ್ಕರ ಅವರು ಅಬಾರ್ಷನ್ ನಾಟಕನ ಆಡಿರೋದು, ಸೊ ಹಾಗಾಗಿ ನನಗೂ ಕೂಡ ಬೇರೆ ದಾರಿ ಇಲ್ಲದೆ ಅವರು ಸುಳ್ಳಲ್ಲಿ ನಾನು ಕೂಡ ಭಾಗಿಯಾಗ್ಬಿಟ್ಟೆ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ, ನಿಮ್ಮ ತಂಗಿ ಆವತ್ತು ಪ್ರೆಗ್ನೆಂಟೇ ಆಗಿರಲಿಲ್ಲ ಅಂತ ಈ ಕಡೆ ಡಾಕ್ಟರ್ ಹೇಳಿದ ತಕ್ಷಣ ಅರ್ಜುನ್ ಮಾತ್ರ ತುಂಬಾನೇ ಶಾಕ್ ಆಗಿಬಿಟ್ಟು ಆಗ ಭಾರ್ಗವಿ ಮುಖನೇ ನೋಡ್ತಾ ಇರ್ತಾಳೆ. ಈ ಕಡೆ ಭಾರ್ಗವಿನೂ ಕೂಡ ಹಾಗೆ ಅರ್ಜುನ್ ಮುಖನೇ ನೋಡ್ತಾ ಇರ್ತಾಳೆ. ಅರ್ಜುನ್ ತುಂಬಾನೇ ಕೋಪ ಮಾಡಿಕೊಂಡು ರಿತು ಹತ್ರನೇ ಬಂದ್ಕೊಂಡು, ರಿತು ಇದೆಲ್ಲ ನಿಜನಾ, ಡಾಕ್ಟರ್ ಹೇಳ್ತಿರೋದು ನಿಜನಾ ಅಂತ ಕೋಪ ಮಾಡ್ಕೊಂಡು ಕೇಳ್ತಿರ್ಬೇಕಾದ್ರೆ ಅದು ಬ್ರೋ ಅಂತ ತೋದಲ್ತಾ ಇರ್ತಾಳೆ. ನಿಜ ಹೇಳು, ನಿನ್ನನ್ನೇ ನಾನು ಕೇಳಿರೋದು ಅಂತ ಜೋರಾಗಿ ಕೂಗಿದ ತಕ್ಷಣ ಹೌದು ಬ್ರೋ ನಿಜಾನೇ, ಆವತ್ತು ನಾನು ಮತ್ತೆ ಅತ್ತಿಗೆ ಸೇರಿಕೊಂಡು ಡಾಕ್ಟ್ರಿಗೇನೆ ಅವ್ರ ಹತ್ರನೇ ಸುಳ್ಳು ಹೇಳಕ್ಕೆ ಹೇಳಿದ್ವಿ ಅಂತ ಈ ಕಡೆ ರಿತು ಹೇಳಿದ ತಕ್ಷಣ ಈ ಮಾತನ್ನ ಕೇಳಿಸ್ಕೊಂಡು ಅರ್ಜುನ್ ಮಾತ್ರ ತುಂಬಾನೇ ಶಾಕ್ ಆಗ್ಬಿಡ್ತಾನೆ. ಆಗ ಭಾರ್ಗವಿ ಮಾತ್ರ ಇವಾಗಲಾದ್ರೂ ಗೊತ್ತಾಯ್ತಾ ನಾನು ಹೇಳಿರೋದೇ ಸತ್ಯ ಅಂತ ನಿಮಗೆ, ಆವತ್ತಿಂದನೂ ಕೂಡ ನಾನು ನಿಮಗೆ ಇದನ್ನೇ ನಂಬ್ಸಕ್ಕಂತ ಬರ್ತಾ ಇರೋದು, ನಿಮ್ಮ ತಂಗಿ ನಿಮಗೇನೆ ಮೋಸ ಮಾಡ್ತಿದ್ದಾಳೆ, ಅವಳು ಪ್ರೆಗ್ನೆಂಟೇ ಆಗಿರಲಿಲ್ಲ ಅಂತ. ಆದರೆ ನನ್ನ ಮಾತನ್ನ ನೀವು ಯಾರನ್ನು ಕೂಡ ಕೇಳಕ್ಕೇನೆ ತಯಾರಿನೇ ಇರಲಿಲ್ಲ, ನಿಮ್ಮ ಸುತ್ತ ಏನೆಲ್ಲ ಡ್ರಾಮಾ ನಡೀತಾ ಇದೆಯಾ ಅಂತ ಇವಾಗಲಾದ್ರೂ ಗೊತ್ತಾಯ್ತಾ ನಿಮಗೆ ಅಂತ ಭಾರ್ಗವಿ ಕೇಳಿದ ತಕ್ಷಣ ಅರ್ಜುನ್ ಹ್ಞೂ ಅಂತ ತಲೆ ಅಲ್ಲಾಡಿಸ್ಬಿಡ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. Thank you.